ನಮಸ್ಕಾರ ಲವ್ ಟಿ ಪಿ ನಿನ್ನೆ ರಿಲೀಸ್ ಆಯ್ತು ನನ್ನ ಲೈಫ್ ಅಲ್ಲಿ ಈ ರೇಂಜ್ ರಿವ್ಯೂಸ್ ಆಗಿರಿ ಬ್ಲಾಗ್ ಬಸ್ಟ್ ರಿವ್ಯೂಸ್ ಬರಲಿಲ್ಲ ಯಾವ ಸಿನಿಮಾಗೂ ಬರಲಿಲ್ಲ ಹದಿನಾಲ್ಕು ವರ್ಷದ ಕೆರಿಯರ್ ಈ ರೇಂಜ್ ಬ್ಲಾಕ್ ಬಾಸ್ಟರ್ ರಿವ್ಯೂಸ್ ನನಗೆ ಯಾವತ್ತು ಬರಲಿಲ್ಲ ಬಟ್ ಬೆಳಿಗ್ಗೆ ಕಲೆಕ್ಷನ್ ನೋಡಿದಾಗ ತುಂಬ ನೋವಾಯ್ತು ಅನೀಶ್ ಇಲ್ವಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅಂತ ಕ್ವಶನಿಂಗ್ ನನಗೆ ಸ್ಟಾರ್ಟ್ ಆಗಿದೆ ಇಲ್ಲಿಗೆ ನಿಲ್ಸ್ ಬಿಡ್ಬೇಕಾ ಬಿಕಾಸ್ ಇಂಥ ಬ್ಲಾಗ್ ಬಸ್ಟ್ ರಿವ್ಯೂ ಬಂದ್ರು ಯಾಕೋ ರೀಚ್ ಆಗಕ್ ಇಲ್ಲ ಜನ ಸೆಳಿಯಕ ಬಂದು ನಿನ್ನೆ ಪ್ರೆಸ್ ಅವರೆಲ್ಲ ಕಾಲ್ ಮಾಡಿ ಅವ್ರು ಶಾಕ್ ಇದಾಗ್ತಿದ್ದಾರೆ ಏನು ಇಷ್ಟು ಚೆನ್ನಾಗಿದೆಯಲ್ಲ ಬಂದಿಲ್ವಾ ಬಂದಿಲ್ವಾ ಅಂತ ಶಾಕ್ ಆಗ್ತಿದ್ದಾರೆ ನನಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಅಜೀಶ್ ಮೇಲೆ ನಂಬಿಕೆ ಇಟ್ಕೊಂಡವರ್ಗ್ ಹೇಳ್ತಿದಿನಿ ಅಂದ್ರೆ ನನ್ನ ಅಖಿರ ಆಗಿರ್ಬೋದು ವಾಸು ಆಗಿರ್ಬೋದು ರೀಸೆಂಟ್ಲಿ ಆರ್ ಎಂ ಅರವಿಂದ್ ಸ್ವಾಮಿ ನೋಡಿದವ್ರು ಆಗಿರ್ಬೋದು ಇವ್ರಿಗೆ ಏನು ಅಂದ್ರೆ ನೆಕ್ಸ್ಟ್ ವೀಕ್ ನೋಡ್ತೀನಿ ಆ ಮುಂಬರ ದಿನಗಳ ನೋಡ್ತೀನಿ ಅಂದ್ರೆ ಆಗಲ್ಲ ಸರ್ ಯಾಕಂದ್ರೆ ನನಗೆ ಅಂತ ಯಾರು ಇಲ್ಲ ಒಂಟಿ ನನಗೆ ನನಗೆ ಅಲ್ಲಿ ಎಲ್ಲವೂ ಆಗುತ್ತೆ ನೀನು ಬರೀ ನಟನೆ ಮಾಡಿಕೊಂಡಿರೋ ಅದು ಆಗದೇ ಕೆಲಸ ನಟನೆ ಜೊತೆಗೆ ಎಲ್ಲವೂ ನಾನೇ ಮಾಡಬೇಕು ಸೊ ಇವತ್ತು ವೀಕೆಂಡು ಏನಾದರೂ ಉಳಿಸ್ಬೇಕು ಅಂದರೆ ಈ ಎರಡು ದಿನ ಅಷ್ಟೇ ಅದು ಮಿಸ್ ಆದರೆ ಐ ಥಿಂಕ್